Breakup ಕಲಿಬೇಕಾಗಿರೋದೇನು ಗೊತ್ತಾ? ಆ ವ್ಯಕ್ತಿ ನಮಗೆ ಸೆಟ್ ಆಗ್ತಿಲ್ಲ, ಬಿಟ್ಟು ಹೋಗೋ ವ್ಯಕ್ತಿನ ಯಾಕೆ ಹಿಡ್ಕೊಳ್ತೀರಾ ನೀವು? ಇಬ್ಬರಲ್ಲಿ ಯಾರೋ ಒಬ್ರು ಬೇಡ ಅಂತ ಹೊರಟ್ರೆ ಬಿಟ್ಟು ಬಿಡಿ ಅವ್ರನ್ನ. ನಿಮಗೆ ಸೆಟ್ ಆಗ್ತಿಲ್ಲ, ಅದಕ್ಕೆ ಹೊರಟೋಗ್ತಿದ್ದಾರೆ. ಅವ್ರನ್ನ ಹಿಡ್ಕೊಂಡು ಕೂತ್ಕೊಂಡು ಜೀವನ ಪೂರ್ತಿಯಾಗಿ ಒದ್ದಾಡ್ತೀರಾ. ಇದನ್ನ ಕಲಿಬೇಕಾಗಿರೋದು ಬೇಕು ಬ್ರೇಕಪ್ ಇಂದ, ರೈಟ್? ಯಾರೋ ಒಬ್ರು ಬಿಡಿಸ್ಕೊಂಡು ಹೋಗ್ತಾ ಅದನ್ನ ಬಿಟ್ಬಿಡಿ. ಅವ್ರಿಗೂ ನಿಮ್ಮ ಜೊತೆ ಬದುಕೋಕೆ ಖುಷಿ ಖುಷಿಯಿಂದ ಆಸೆ ಇರಬೇಕು. ಯಾವತ್ತು ಯಾವ ಟೈಮಲ್ಲಿ ಬೇಕಾದ್ರೆ ಮೋಸ ಮಾಡ್ಬೋದು, ರೈಟ್? ಮೋಸ ಮಾಡಬೇಕು ಅಂತ breakup ಬಿಟ್ಟು ಹೋಗ್ಬೇಕಂತ ಅನ್ಸಿದ್ರೆ ಆ ವ್ಯಕ್ತಿನ ಯಾಕೆ ಹಿಡ್ಕೊ ಕೂತ್ಕೋತೀರಾ? ನನ್ನ ಪ್ರಕಾರ ಅಲ್ಲಿಂದ ಕಲಿಬೇಕಾಗಿರೋದು ಗೊತ್ತಾ, ಅವರಿಗೆ ನಮ್ಮ ಜೊತೆ ಜೀವನ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಅವ್ರು ಹೋಗ್ಲಿಕ್ಕೆ ಇಷ್ಟಪಡ್ತಾ ಇದ್ರೆ ಬಿಟ್ಬಿಡ್ಬೇಕು. ಇದು breakup. ಇಲ್ಲಿಂದ ಕಲಿಬೇಕು. ನಮ್ಮ ಜೊತೆ ಯಾರು ಚೆನ್ನಾಗಿ ನಮ್ಮನ್ನು ಹೊಂದ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ ಅಂಥವ್ರೊಟ್ಟಿಗೆ ಇನ್ನೂ ಬೆಟರ್ ದೆನ್ ಲೈಫನ್ನು ನಾವು ಕಲಿಬೇಕು. ಇದನ್ನು ಕಲಿಬೇಕಾಗಿರೋದು breakup ಇಂದ. ಇವತ್ತು ಸೆಲೆಬ್ರಿಟಿಗಳ ಲೈಫಲ್ಲೂ ಕೂಡ ಅವ್ರಿಗೂ ಕೂಡ ಮನಸ್ಥಿತಿ ಒಂದು ಎಲ್ಲ ಇರುತ್ತೆ. ಬಟ್ ಇದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ನೀವು ಅವ್ರು ದುಡ್ಡಿದ್ದಂಥವ್ರು, ಅವ್ರಿಗೆ ಒಂದು ಬಿಸ್ನೆಸ್ ಇದೆ, ಪ್ರೀತಿ ಪ್ರೇಮ ಏನಿಲ್ಲ, ಎಸ್ ನೀವೇನೇ ಹೇಳ್ಬೋದು. ಬಟ್ ನಾವು ನಮ್ಮ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಳೋದಕ್ಕಿಂತ ಯಾರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಆಚೆಗೆ, ಸಪೋಸ್ ಯಾರೋ ನಮ್ಮನ್ನು ಬಿಟ್ಟು ಹೋಗ್ತಾ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇದ್ದಾರೆ, ಬಲವಂತವಾಗಿ ಎಷ್ಟು ಜನ ಉಳ್ ಉಳಿಸ್ಕೊಳ್ಳೋಕೆ ಸಾಧ್ಯ? ಬಿಟ್ಟು ಹೋಗ್ಲಿ ಅವರು, ಅದೇ ಕರೆಕ್ಟ್ ಅಲ್ವಾ? ಬಿಟ್ಟು ಹೋಗ್ಲಿ ಅವರು, ಅವ್ರು ಉಸಿರು ಇಟ್ಕೊಂಡು ನಮ್ಮ ಜೊತೆ ಇರೋದಕ್ಕಿಂತ ಬಿಟ್ಟು ಹೋಗ್ಬಿಡ್ಲಿ. ಅದನ್ನು ಕಲಿಬೇಕು. ಅಂಡ್ ನಮ್ಮ ಜೊತೆಗೆ ಯಾರು ಅಡ್ಜಸ್ಟ್ ಆಗ್ತಾರೆ, ಸೆಟ್ ಆಗ್ತಾರೆ ನಮ್ಮ ಹೊಂದಾಣಿಕೆಗೆ, ಅಂಥವ್ರು ನಮ್ಮ ಲೈಫಲ್ಲಿ ಬಂದರೆ ಅವ್ರು ತಗೊಂಡು ಲೈಫ್ನ ಟೇಕಪ್ ಮಾಡ್ಕೊಳ್ಬೇಕು. Breakup ಕಲಿಯುವಂಥ ಒಂದು ಸಿಂಪಲ್ ಟಿಪ್ಸ್ ಇದು. ಎಸ್ ವೀಕ್ಷಕರೇ, ಇವತ್ತಿನ ಟಾಪಿಕ್ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋಗೆ ಸಣ್ಣದಾಗಿ ಲೈಕ್ ಮಾಡಿ. ಇದೇ ಥರ ಸುಮಾರು ವಿಡಿಯೋಗಳು ಸಿಗುತ್ತೆ. Thank you so much. ನಮಸ್ಕಾರ, ಬಾಯ್.